K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 19/3/2025ರಂದು ಉಪನಿರ್ದೇಶಕರು ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಬಳ್ಳಾರಿ ಇವರ ಆಶ್ರಯದಲ್ಲಿ ನಡೆದ ಬಳ್ಳಾರಿ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಕರ ಕ್ರೀಡಾಕೂಟದಲ್ಲಿ SES ಆಂಗ್ಲ ಮಾಧ್ಯಮ ಶಾಲೆ ದೈಹಿಕ ಶಿಕ್ಷಕರಾದ ವೈ.ಡಿ. ವೆಂಕಟೇಶ್ ಅವರು ಪಡೆಯುವುದರ ಮೂಲಕ ಮಂಗಳವಾರ ನಡೆದ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ. ಶಾಲೆಯ ಮುಖ್ಯ ಗುರುಗಳು ಮತ್ತು ಶ್ರೀಮತಿ ಲಲಿತಾ ಮಸ್ ಮೇಡಮ್ ಅವರು ಈ ವಿಷಯ ತಿಳಿಸಿದ್ದಾರೆ ಎಂದು ನಮ್ಮ ವಾಹಿನಿಗೆ ವೈ.ಡಿ. ವೆಂಕಟೇಶ್ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಎಂಬುದು ತಿಳಿದು ಬಂದಿರುವುದರಿಂದ ವೈ.ಡಿ. ವೆಂಕಟೇಶ್ ಅವರು ನಮ್ಮ ಚಾನೆಲ್ ಮೂಲಕ ಈ ಒಂದು ಭಾವಚಿತ್ರಗಳು ಮತ್ತು ತಮ್ಮ ಒಂದು ನಡೆದು ಬಂದಿರತಕ್ಕಂಥ ಹಾದಿಗಳ ಬಗ್ಗೆ ಸಂಪೂರ್ಣವಾದ ಭಾವಚಿತ್ರಗಳು ಮತ್ತು ಫೋಟೋಗಳನ್ನು ಕಳುಹಿಸಿ ಇದು ಒಂದು ಪ್ರಚಾರ ಮಾಡಬೇಕೆಂದು ನಮಗೆ ತಿಳಿಸಿರುತ್ತಾರೆ. K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.